ಕರ್ನಾಟಕ ರಾಜ್ಯ ಕಟ್ಟಡ ನಿರ್ಮಾಣ ಮತ್ತು ಇತರೆ ನಿರ್ಮಾಣ ಕಾರ್ಮಿಕ ಸಂಘ, ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿ ವತಿಯಿಂದ ರಾಜ್ಯಾಧ್ಯಕ್ಷರಾದ ಕೆ ಪುಟ್ಟಸ್ವಾಮಿ ಗೌಡ ರವರ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯ ಮೋಟಾರು ಸಾರಿಗೆ ಹಾಗೂ ಇತರೆ ಸಂಬಂಧಿತ ಕಾರ್ಮಿಕರ ಸಾಮಾಜಿಕ ಭದ್ರತೆ ಮತ್ತು ಕ್ಷೇಮಾಭಿವೃದ್ಧಿ ಮಂಡಳಿ ವತಿಯಿಂದ ಎಂ ಸತ್ಯನಾರಾಯಣರವರ ಸಹಯೋಗದೊಂದಿಗೆ ಅಂಬೇಡ್ಕರ್ ಕಾರ್ಮಿಕ ಸಹಾಯ ಹಸ್ತ ನೊಂದಣಿ, ಡೈವರ್, ಕ್ಲೀನರ್, ಮೋಟಾರ್ ಸಾರಿಗೆ ಇತರೆ ಸಂಬಂಧಿತ ಕಾರ್ಮಿಕರ ನೋಂದಣಿ ಕಾರ್ಯಕ್ರಮವನ್ನು ಕರಿಸಂದ್ರ ವಾರ್ಡ್ ನೂರ ಅರವತ್ತಾರು ಇಪ್ಪತ್ನಾಲ್ಕನೇ ಕ್ರಾಸ್ ಓಂ ಶಕ್ತಿ ಬುಲೆಟ್ ಸರ್ವಿಸ್ ಹತ್ತಿರ ಹಮ್ಮಿಕೊಳ್ಳಲಾಯಿತು. ಇದೇ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಕೆಪಿಸಿಸಿ ಸಂಯೋಜಕರಾದ ಡಾಕ್ಟರ್ ಸಂಜಯ್ ಗೌಡರವರು, ಕಾಂಗ್ರೆಸ್ ಮುಖಂಡರಾದ ಚೇತನ್ ಗೌಡರವರು, ಪದ್ಮನಾಭನಗರ ಪಂಚ ಗ್ಯಾರಂಟಿ ಅಧ್ಯಕ್ಷರಾದ ಪ್ರಮೋದ್ ಶ್ರೀನಿವಾಸ್ ರವರು, ದಕ್ಷಿಣ ಜಿಲ್ಲಾ ಕಾರ್ಮಿಕ ವಿಭಾಗ ಉಪಾಧ್ಯಕ್ಷರಾದ ಚಿದಾನಂದರವರು, ಕೆಜಿ ಮೋಹನ್ ಕುಮಾರ್ ರವರು, ಕರಿಸಂದ್ರ ಕಾಂಗ್ರೆಸ್ ಮುಖಂಡರಾದ ಆನಂದ್ ರವರು, ಕಾಂತಮ್ಮರವರು, ಮಾಲಾಶ್ರೀರವರು. ಕಾರ್ಯಕ್ರಮದ ಎಲ್ಲ ಅಧ್ಯಕ್ಷತೆ ವಹಿಸಿದ ದಕ್ಷಿಣ ಜಿಲ್ಲಾ ಕಾರ್ಮಿಕ ವಿಭಾಗ ಉಪಾಧ್ಯಕ್ಷರಾದ ಪಿಜಿ ರಾಮಮೂರ್ತಿರವರು.
ನಮ್ಮ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಇವತ್ತೇನು ಮಹಾಜನತೆಗೆ ಕರ್ನಾಟಕ ಸರ್ಕಾರ ಕಾರ್ಮಿಕ ಕಾರ್ಮಿಕರ ವಿಭಾಗದಿಂದ ಇವತ್ತೇನು ಈ ಕಾರ್ಡ್ಗಳು ವಿತರಣೆ ಮಾಡ್ತಾ ಕಾರ್ಯಕ್ರಮ ಸಂತೋಷ್ ಲಾಡ್ ಅವರ ನೇತೃತ್ವದಲ್ಲಿ ಎಲ್ಲ ನಮ್ಮ ರಾಜ್ಯದ ಡಿ ಕೆ ಶಿವಕುಮಾರ್ ನಮ್ಮ ಅಧ್ಯಕ್ಷರು ಹಾಗೂ ಉಪಮುಖ್ಯಮಂತ್ರಿಗಳು ಹಾಗೂ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಇವತ್ತೇನು ಇಡೀ ರಾಜ್ಯಾದ್ಯಂತ ಒಂದು ಕಾರ್ಮಿಕರಿಗೆ ಯಾವತ್ತೂ ಈ ಸರ್ಕಾರ ಜೊತೆಲಿದ್ದೆ ಕಾರ್ಮಿಕರ ಜೊತೆ. ಯಾಕೆಂದ್ರೆ ಒಂದು ಕಟ್ಟಡ ಕಟ್ಟಬೇಕಾದ್ರೆ ಕಾರ್ಮಿಕರು ಬೇಕು, ಒಬ್ರು ಯಾವ್ದಾದ್ರು ಒಂದು ಸರ್ಕಾರಿ ಒಂದು ಇವತ್ತು ನೂರಾರು ಕೆಲಸದಲ್ಲಿ ಜನ ಒಂದ್ ಕಡೆಯಿಂದ ಒಂದ್ ಕಡೆ ಹೋಗ್ಬೇಕು ಅಂದ್ರೆ ಡ್ರೈವರ್ಸ್ಗಳು ಬೇಕೇ ಬೇಕು. ಸೊ ಅವ್ರಗಳ ಸೇಫ್ಟಿ ನಮ್ಮ ಸರ್ಕಾರ ಮುಖ್ಯ ಅನ್ನೋ, ಯಾಕೆಂದ್ರೆ ಜನಗಳಿಗೆ ಯಾರು ಸೇವೆ ಮಾಡ್ತಾ ಇರ್ತಾರೆ ಅವ್ರ ಸೇಫ್ಟಿ ನಮ್ಮ ಮುಖ್ಯ ಅನ್ನೋ ಉದ್ದೇಶದಲ್ಲಿ ಇವತ್ತು ಕಾರ್ಮಿಕರ ವಿಭಾಗದಲ್ಲಿ ನಮ್ಮ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಕರೇಸಂದ್ರಲ್ಲಿ ನಮ್ಮ ರಾಮಮೂರ್ತಿ ಅವರ ನೇತೃತ್ವದಲ್ಲಿ ಇವತ್ತೇನು ಹಾಗೂ ನಮ್ಮ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಇವತ್ತೆಲ್ಲ ನಮ್ಮ ಸರ್ಕಾರ ನಡೆ ಜನರ ಕಡೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮನ ಇಡೀ ವಾರ್ಡ್, ಇಡೀ ಪ್ರತಿಯೊಂದು ವಾರ್ಡಲ್ಲೂ ಇದನ್ನ ಮಾಡ್ತಾ ಇದ್ದೇವೆ. ಇಡೀ ರಾಜ್ಯದಂತನೂ ಇದು ಒಳ್ಳೆ ಒಂದು ಜನರ ಮಾತು ಸುದ್ದಿಯಾಗಿದೆ.
ಕೆ ಪಿ ಸಿ ಸಿ ಕಾರ್ಮಿಕ ವಿಭಾಗದಿಂದ ಪದ್ಮನಾಭನಗರ ಕಾನ್ಸ್ಟಿಟ್ಯೂನ್ಸಿ ಒಳಗಡೆ ಕಾರ್ಮಿಕ ಇಲಾಖೆಯಲ್ಲಿ ಸಿಗ್ತಕ್ಕಂಥ ಅನೇಕ ಸೌಲಭ್ಯಗಳನ್ನು ನಮ್ಮ ಬ್ಲಾಕ್ ಅಧ್ಯಕ್ಷರು ಮತ್ತು ನಮ್ಮ ಜಿಲ್ಲಾ ಅಧ್ಯಕ್ಷರು ಸತ್ಯನಾರಾಯಣ ಮತ್ತು ನಮ್ಮ ಕಾಂಗ್ರೆಸ್ ಮುಖಂಡರಾದಂಥ ರಾಮಮೂರ್ತಿಯವರ ನೇತೃತ್ವದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ.
ರಾಮಮೂರ್ತಿ.
ಈ ಕಾರ್ಯಕ್ರಮವನ್ನು ಇಡೀ ಬೆಂಗಳೂರು ನಗರಕ್ಕೆ ವಿಸ್ತರಣೆ ಮಾಡಬೇಕು ಅಂತೇಳಿ ನಮ್ಮ K P C C direction ಇದೆ. ಹಾಗಾಗಿ ನಮ್ಮ ಕಾರ್ಮಿಕ ವಿಭಾಗದಿಂದ ಬಹುತೇಕ ಎಲ್ಲ ಕ್ಷೇತ್ರದಲ್ಲೂ ಕೂಡ ಯೋಜನೆಗಳನ್ನು ಕಾರ್ಮಿಕರು ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ.
ಹಸ್ತ ಅಂಬೇಡ್ಕರ್ ಸಹಾಯ ಹಸ್ತ ಯೋಜನೆ ಅಡಿಯಲ್ಲಿ ಮನೆ ಕೆಲಸ, ಹಮಾಲಿಗಳು ಹಾಗೂ ಬೀದಿ ಬೀದಿ ವ್ಯಾಪಾರಿಗಳು ಇವರಿಗೆಲ್ಲರಿಗೂ ಸೌಕರ್ಯ ಸಿಗುವಂಥ ಒಂದು ಯೋಜನೆ ಇದು ಅಂಬೇಡ್ಕರ್ ಸಹಾಯ ಹಸ್ತ ಯೋಜನೆ ಅಂತ. ಇದನ್ನು ನಮ್ಮ ಸಂತೋಷ್ ಲಾಡ್ ಅವರು ಈ ಯೋಜನೆಯನ್ನು ಅನುಷ್ಠಾನ ಮಾಡಿ ಈ ಇದಕ್ಕೇನಾಗಿದೆ ಅಂದರೆ, ಈ ಕಾರ್ಡ್ ಮಾಡಿಸಿದವ್ರಿಗೆ ಏನು ಬೆನಿಫಿಟ್ ಇದೆ ಅಂದರೆ, ಆಕ್ಸಿಡೆಂಟ್ ಡೆತ್ ಆದರೆ ಒಂದು ಲಕ್ಷ ರೂಪಾಯಿ ಸರ್ಕಾರ ಕೊಡುತ್ತೆ, ನ್ಯಾಚುರಲ್ ಡೆತ್ ಆದರೂ ಸಹ ಹತ್ತು ಸಾವಿರ ರೂಪಾಯಿ ಕೊಡುತ್ತೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಏನನ್ನು ಕಾರ್ಮಿಕರು ಅಂದರೆ ಬೀದಿ ವ್ಯಾಪಾರಿಗಳಿರ್ಬೋದು, ಮನೆ ಕೆಲಸ ಮಾಡೋರು ಅಧಿಕ ಸಂಖ್ಯೆಯಲ್ಲಿ ನಮ್ಮ ಈ ಭಾಗದಲ್ಲಿ ಅಧಿಕ ಸಂಖ್ಯೆಯಲ್ಲಿ ಮನೆ ಕೆಲಸ ಮಾಡೋರು ಇದ್ದಾರೆ. ಅವ್ರಿಗೆ ಅವೇರ್ನೆಸ್ ಇಲ್ಲ, ಅವ್ರಿಗೆ ಏನು ಉಪಯೋಗಗಳಿಲ್ಲ. ಹೋಗ್ತಾರೆ ಪಾಪ ಮನೆ ಕೆಲಸಕ್ಕೆ ಹೋಗಿ ಬರ್ತಾರೆ. ನಮ್ಮ ಇವಾಗ ಹೆಂಗಿದ್ರು ಇವಾಗ ಕಾಂಗ್ರೆಸ್ ಸರ್ಕಾರ ಕೊಟ್ಟಂತ ಪಂಚಯೋಜನೆಗಳಲ್ಲಿ ಪ್ರಮುಖವಾಗಿ ಬಸ್ಸು ಮತ್ತು ಕರೆಂಟ್ದು ನಮ್ಮ ನೈಂಟಿ ಪರ್ಸೆಂಟ್ ಕಾರ್ಮಿಕರಿಗೆ ಉಪಯೋಗ ಆಗಿರೋದು. ಬಸ್ಸೇ ಇರ್ಬೋದು, ಕರೆಂಟು ನೈಂಟಿ ಪರ್ಸೆಂಟ್ ನಮ್ಮ ಕಾರ್ಮಿಕರಿಗೆ ಉಪಯೋಗ ಆಗಿದೆ. ಅದ್ರ ಜೊತೆಗೆ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ನಮ್ಮ ಸಿದ್ದರಾಮಯ್ಯ ಅವರು, ಡಿ ಕೆ ಸಾಹೇಬರು ಸೇರಿಕೊಂಡು ಇದು ಸಂತೋಷ್ ಅವ್ರ ಜೊತೆ ಚರ್ಚೆ ಮಾಡಿ ಮೋಟಾರ್ ಸಾರಿಗೆ ಇವರಿಗೆ ಐದು ಲಕ್ಷ ರೂಪಾಯಿ ಇನ್ಸೂರೆನ್ಸ್ ಇದೆ. ಮೋಟಾರ್ ಸಾರಿಗೆ ಅವ್ರು ಏನೋ ಆಕ್ಸಿಡೆಂಟ್ ಆದರೆ ಐದು ಲಕ್ಷ ರೂಪಾಯಿ ಸರ್ಕಾರ ಕೊಡುತ್ತೆ. ಅವ್ರಿಗೆ ಏನೋ ನ್ಯಾಚುರಲ್ ಡೆತ್ ಆದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡುತ್ತೆ. ಆಮೇಲೆ ಸುತ್ತಂತ ಅವರ ಕುಟುಂಬದ ಮಕ್ಕಳಿಗೆ ಓದ್ತಾ ಇದೆ, ಎಜುಕೇಶನ್ ಮಾಡ್ತಾ ಇದೆ, ಅವ್ರಿಗೆ ಹತ್ತು ಮತ್ತು ಹದಿನೈದು ಸಾವಿರ ರೂಪಾಯಿ ದುಡ್ಡು ಸಹ ಕಾರ್ಮಿಕರು ಅದೇ ಡ್ರೈವರ್ ಮಕ್ಕಳಿಗೆ ಕೊಡುವಂಥ ಯೋಜನೆಯನ್ನ ಅನುಷ್ಠಾನಕ್ಕೆ ತಂದಿದ್ದಾರೆ. ಈ ಯೋಜನೆನ ಆದಷ್ಟು ಅವೇರ್ನೆಸ್ ಮಾಡಬೇಕಿದು, ಯಾಕಂದ್ರೆ ಗೊತ್ತಿಲ್ಲ ಜನಗಳಿಗೆ. ಇದನ್ನ ಅವೇರ್ನೆಸ್ ಮಾಡಿ ಅದಕ್ಕೋಸ್ಕರ ನಾವೇನ್ ಮಾಡಿದ್ವಿ ಅಂದ್ರೆ, ನಮ್ಮಲ್ಲಿ ನನ್ನ ಜೊತೆ ನನ್ನ ಕಾರ್ಮಿಕ ವಿಭಾಗ ಲೇಬರ್ ಸೆಲ್ ನನ್ನ ಜೊತೆ ನಿಂತ್ಕೊಂಡು ಪ್ರತಿಯೊಂದು ವಾರ್ಡಲ್ಲೂ ಈ ಕೆಲಸ ಮಾಡ್ಕೊಂಡ್ ಬರ್ತಾ ಇದೀವಿ. ನಾವೆಲ್ಲಿ ಬೆಂಗಳೂರು ಸೌತ್ ಅಂತಲ್ಲ, ಇಡೀ ಕರ್ನಾಟಕದಾದ್ಯಂತ ನಮ್ದು ಈ ಕರ್ನಾಟಕ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಸಂಘದ ವತಿಯಿಂದ ನಾವು ಕ್ಯಾಂಪ್ಗಳಾಗ್ತಾ ಇದೀವಿ.
ಅಂಬೇಡ್ಕರ್ ಹಸ್ತ ಕಾರ್ಡು ಮತ್ತೆ ನಮ್ಮ ಸಾರಿಗೆ ನೌಕರರ ಕಾರ್ಡು, ಅದರ ಜೊತೆಗೆ ಕಟ್ಟಡ ಕಾರ್ಮಿಕರು ಮತ್ತು ಇತರೆ ಕಾರ್ಮಿಕ ನೌಕರರು, ಸಾರಿಗೆ ನೌಕರರು ಅಂದ್ರೆ ಡ್ರೈವರ್ಸೇ, ಈ ಒಂದು ಕಾರ್ಡ್ಗಳನ್ನ ಮಾಡಿಸಿ ಅವ್ರನ್ನ ಗುರುತಿಸಿ ಅವ್ರಿಗೆ ಅವ್ರದೇ ಆದಂತಹ ಸೌಲಭ್ಯಗಳನ್ನ ಕೊಡ್ತಕ್ಕಂಥ ಕೆಲಸವನ್ನ ನಮ್ಮ ಮಾನ್ಯ ಸಚಿವರಾಗಿರ್ತಕ್ಕಂಥ ಸಂತೋಷ್ ಲಾಡ್ರವರು, ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಇಲ್ಲಿ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ನಾವು ಕಾರ್ಡು ಅಂದ್ರೆ ಈ ಒಂದು ಆ, ಕಟ್ಟಡ ಕಾರ್ಮಿಕರಾಗ್ಬೋದು, ಅಸಂಘಟಿತ ಕಾರ್ಮಿಕರಾಗ್ಬೋದು, ಸಾರಿಗೆ ಕಾರ್ಮಿಕರಾಗ್ಬೋದು, ಡ್ರೈವರ್ಸ್ ಆಗ್ಬೋದು, ಈ ಥರವರು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಕಾರ್ಮಿಕರು ಇದ್ದಾರೆ. ಅವ್ರನ್ನೆಲ್ಲ ಗುರುತಿಸ್ಬೇಕು. ಇಲ್ಲಿನ ಶಾಸಕರು ಅದನ್ನ ಮಾಡ್ತಾ ಇಲ್ಲ, ಅವರು ನಿಷ್ಕ್ರಿಯರಾಗಿರೋದ್ರಿಂದ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರು, ಅದೇ ರೀತಿ ಕಟ್ಟಡ ಕಾರ್ಮಿಕರ ಸಂಘ ಈ ಒಂದು ಕಾರ್ಯವನ್ನ ಮಾಡ್ತಾ ಇದೆ.
ಕರ್ನಾಟಕ ರಾಜ್ಯ ಕಟ್ಟಡ ನಿರ್ಮಾಣ ಮತ್ತು ಇತರ ಕಾರ್ಮಿಕರ ಸಂಘಟನಾ ಮಂಡಳಿ ಹಾಗೂ ಕರ್ನಾಟಕ ರಾಜ್ಯ ಮೋಟಾರ್ ಸಾರಿಗೆ ಹಾಗೂ ಇತರ ಮಂಡಳಿ ಇವರ ವತಿಯಿಂದ ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ಸತ್ಯನಾರಾಯಣ ಅವರು, ವೆಂಕಟೇಶ್ ಬನ್ನಿ, ಸತ್ಯನಾರಾಯಣ ಅವರ ನೇತೃತ್ವದಲ್ಲಿ ಹಾಗೂ ಉಪಾಧ್ಯಕ್ಷರಾದಂಥ ರಾಮಮೂರ್ತಿ ಅವರ ಸಹಾಯ ಸಂಯೋಜನೆಯಲ್ಲಿ ಗಿರೀಶ್ ಅವರು, ಸೋಷಿಯಲ್ ಮೀಡಿಯಾ ಗಿರೀಶ್ ಅವರು ಇದ್ದಾರೆ, ದ ಬೆಂಗಳೂರು ದಕ್ಷಿಣ ಜಿಲ್ಲಾ ಎಲ್ಲರ ಸಮ್ಮುಖದಲ್ಲಿ ಪದ್ಮನಾಭನಗರ ಕ್ಷೇತ್ರದ ಎಲ್ಲ ಮುಖಂಡರು ಸಹಿತ ಇವತ್ತಿನ ದಿನ ಭಾಗವಹಿಸಿ ಸಹಕರಿಸಿ ಈ ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ಸಂಘಟಿತರಿಗೆ, ಅಸಂಘ ಅಸಂಘಟಿತರಿಗೆ, ಕಾರ್ಮಿಕರಿಗೆ, ಚಾಲಕರಿಗೆ ಪ್ರತಿಯೊಬ್ಬರಿಗೂ ಈ ನೋಂದಾವಣಿ ಕಾರ್ಯಕ್ರಮ ಮಾಡ್ತಾ ಇರೋದು ಅತ್ಯಂತ ಅದ್ಭುತವಾದಂಥ ಕಾರ್ಯಕ್ರಮ. ಎಲ್ಲರಿಗೂ ಈ ಸೌಕರ್ಯ, ಸರ್ಕಾರದ ಸೌಕರ್ಯ ಸೌಲಭ್ಯಗಳು ಸಿಗಲಿ ಅಂತೇಳಿ ನಾನು ಹಾರೈಸಿ ಅವ್ರಿಗೆಲ್ಲರಿಗೂ ಈ ಕಾರ್ಯಕ್ರಮ ಆಯೋಜಕರಿಗೆ ವಂದನೆ ಸಲ್ಲಿಸಿ ನಾನು.
ನಾನು ಲೇಬರ್ ಸೆಲ್ಲಲ್ಲಿ ಬೆ ದಕ್ಷಿಣ ಜಿಲ್ಲಾ ಉಪಾಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ರಾಜ್ಯ ಅಧ್ಯಕ್ಷರಾದಂಥ ಪುಟ್ಟಸ್ವಾಮಿಗೌಡರ ನೇತೃತ್ವದಲ್ಲಿ ಮತ್ತು ನಮ್ಮ ಸತ್ಯಣ್ಣವರ ನೇತೃತ್ವದಲ್ಲಿ ತುಂಬ ಚೆನ್ನಾಗಿ ಇಬ್ಬರು ಕೆಲಸ ಮಾಡ್ತಾ ಇದ್ದಾರೆ ಲೇಬರ್ ಸೆಲ್ಲಲ್ಲಿ. ಅದರ ಪರವಾಗಿ ನಾವು ಇವತ್ತು ಅತಿ ಹೆಚ್ಚು ಜನಗಳಿಗೆ ಲೇಬರ್ ಕಾರ್ಡನ್ನು ವಿತರಣೆ ಮಾಡಿ ವಿತರಣೆ ಮಾಡಿ ಕೆಲಸವನ್ನು ಮಾಡ್ತಾ ಇದ್ದೀವಿ. ಮತ್ತು ಅನೇಕ ಕಾಂಗ್ರೆಸ್ ಪಕ್ಷದಲ್ಲಿ ದುಡಿಮೆ ಮಾಡ್ಕೊಂಡು ಬರ್ತಾ ಇದ್ದೀವಿ, ಕೆಲಸಗಳು ಮಾಡ್ತಾ ಇದ್ದೀವಿ.
ಅವನದೇನು ತೀರ್ಮಾನ ಮಾಡ್ದ ಅವನು?
ನಿರಂತರವಾಗಿ ಗಾಂಧಿ ಜಯಂತಿ ಮಾಡ್ತೀವಿ, ಕನ್ನಡ ರಾಜ್ಯೋತ್ಸವ ಮಾಡ್ತೀವಿ, ಶ್ರೀರಾಮನವಮಿ ಮಾಡ್ತೀವಿ. ನಿರಂತರ ವರ್ಷ ಫುಲ್ಲು ಒಂದು ಹನ್ನೆರಡು ಫಂಕ್ಷನ್ ಮಾಡ್ತಾನೆ ಇರ್ತೀನಿ ಸರ್, ಅದು ಎಲ್ಲರಿಗೂ ಗೊತ್ತಿರೋದೆ.